ನಮಸ್ತೆ ಫ್ರೆಂಡ್ಸ್, ಇವತ್ತೊಂದು ಒಳ್ಳೆಯ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಅದು ಯಾವುದು ಅಂತ ಹೇಳಿದರೆ, ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ನೋಡಿ ಯಾವತ್ತೂ ಕೂಡ ನೋಡಿ ಶ್ರೀಮಂತರಾಗ್ಲಿಕ್ಕೆ ಆಗೋದಿಲ್ಲ. ನಾವು ಸ್ವಲ್ಪ ಹಣ ಸೇವಿಂಗ್ ಮಾಡಬೇಕು, ಹಣ ನಾವು ಉಳಿತಾಯ ಮಾಡಬೇಕು ಅಂತ ಹೇಳಿದ್ರು ಕೂಡ ನಮಗೆ ಹಣ ಉಳಿತಾಯ ಮಾಡಲಿಕ್ಕೆ ಆಗೋದಿಲ್ಲ. ಸ್ವಲ್ಪ ಏನಾದರೂ ಒಡವೆ ತೊಗೊಳ್ಬೇಕು ಅಂತ ಹೇಳ್ಕೊಂಡಾದರೂ ಕೂಡ ನಮಗೆ ಒಡವೆ ತೊಗೊಳ್ಲಿಕ್ಕೆ ಆಗ್ತಾ ಇರೋದಿಲ್ಲ, ಆಯಿತಾ? ಮನೆಯಲ್ಲಿ ಉಂಟಲ್ಲ ನೆಮ್ಮದಿ ಇರುವುದಿಲ್ಲ, ಖುಷಿ ಇರುವುದಿಲ್ಲ. ಯಾಕೆ ಅಂತ ಹೇಳ್ಕೊಂಡು ಇವತ್ತಿನ ವಿಡಿಯೋದಲ್ಲಿ ಹೇಳ್ತೇನೆ ನಾನು. ಬಡತನ ಯಾವತ್ತೂ ನಮ್ಮನ್ನು ಬಿಟ್ಟು ಹೋಗುವುದಿಲ್ಲ. ಬಡತನ ಯಾಕೆ ನಮ್ಮ ಜೊತೆಗೇ ಇರ್ತದೆ ಅಂತ ಹೇಳ್ಕೊಂಡು ಇವತ್ತು ಕಾರಣ ಹೇಳ್ತೇನೆ ನಾನು. ಯಾಕಂತ ಹೇಳಿದರೆ ತುಂಬ ಜನ ಹೆಂಗಸರು, ನೀವು ನನ್ನನ್ನು ಕೂಡ ಸೇರಿಸಿ ನಾನು ಈ ತಪ್ಪು ಮಾಡಿದ್ದೇನೆ. ಆದ್ರಿಂದನೇ ನಾನು ಅಷ್ಟು ಧೈರ್ಯದಲ್ಲಿ ಹೇಳ್ತಿದ್ದೇನೆ. ಏನಂತ ಹೇಳಿದರೆ, ನಾವು ಮಾಡಿದ ತಪ್ಪು ನೀವು ಕೂಡ ಮಾಡಬಾರ್ದು ಅಂತ ಹೇಳ್ಕೊಂಡು. ತುಂಬ ಜನರಿಗೆ ಆ ಹೆಂಗಸರಿಗೆ ಬುದ್ಧಿ ಇರ್ತದೆ. ಏನಂತ ಹೇಳಿದರೆ, ಈ ತಪ್ಪನ್ನು ಮಾಡ್ತಾರೆ. ನಾನು ಯಾವ ತಪ್ಪು ಅಂತ ಹೇಳ್ಕೊಂಡು ಹೇಳ್ತಾ ಹೋಗ್ತೇನೆ. ಈ ತಪ್ಪನ್ನು ಮಾಡ್ತಾರೆ. ಆದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ಮನೆ ಉಂಟಲ್ಲ ಅಭಿವೃದ್ಧಿ ಆಗ್ತಾ ಇರುವುದಿಲ್ಲ. ಹೇಗೆ ಇದ್ದೇವೆ ನೋಡಿ ಅದೇ ರೀತಿಯಲ್ಲಿ ಇರ್ತೇವೆ ಬಿಟ್ಟರೆ ಉಂಟಲ್ಲ ಸ್ವಲ್ಪ ಕೂಡ ನಮಗೆ ಮೇಲೆ ಬರಲಿಕ್ಕೆ ಆಗ್ತಾ ಇರುವುದಿಲ್ಲ. ಆದ್ರಿಂದ ನಾವು ಎಣಿಸ್ಕೊಳ್ಳೋದು ಏನಂತ ಹೇಳಿದರೆ, ನಾಲಿಗೆಯಲ್ಲಿ ಮಚ್ಚೆ ಇರ್ತದೆ ನೋಡಿ, ಅಂಥವರು ಯಾರಾದರೂ ಎಂತಾದರೂ ಹೇಳಿದರೆ ಮಾತ್ರ ನಿಜ ಆಗ್ತದೆ ಅಂತ ಹೇಳ್ಕೊಂಡು ಹೇಳೋದು, ಆಯಿತಾ? ಅದು ಸುಳ್ಳು, ಆಯಿತಾ? ನಾಲಿಗೆಯಲ್ಲಿ ಮಚ್ಚೆ ಇದ್ದವರು ಹೇಳಿದ್ರು ನಿಜ ಆಗಬಹುದು, ಆಯಿತಾ? 100 ಮಾತಾಡಿದ್ರೆ ಅದರಲ್ಲಿ ಒಂದು ಮಾತು ನಿಜ ಆಗ್ಬೋದು. ಆದರೆ ಉಂಟಲ್ಲ, ನಾವು ಪ್ರತಿದಿನ ತಪ್ಪು ಮಾಡ್ತೇವೆ, ಪ್ರತಿದಿನ ನಾವು ನಮ್ಮ ಮನೆಯಲ್ಲಿ ಮಾತಾಡ್ತೇವೆ ನೋಡಿ, ಆ ಮಾತಿನಿಂದಲೇ ನಮಗೆ ದರಿದ್ರ ಬರುವುದು ಬಿಟ್ಟರೆ ಬೇರೆಯವರಿಂದ ನಮಗೆ ದರಿದ್ರ ಬರುವುದಲ್ಲ. ಆದ್ರಿಂದ ದಯವಿಟ್ಟು ಈ ತಪ್ಪುಗಳನ್ನು ನೀವು ಮಾಡಬೇಡಿ ಅಂತ ಹೇಳ್ಕೊಂಡು ಹೇಳ್ತೇನೆ. ಈ ತಪ್ಪುಗಳನ್ನು ಮಾಡದಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ದೇವರು ಕೂಡ ನಮ್ಮ ಕಷ್ಟಕ್ಕೆ ಪ್ರತಿಫಲ ಕೊಡ್ತಾರೆ, ಯೂನಿವರ್ಸ್ ಕೂಡ ನಮಗೆ ಸಪೋರ್ಟ್ ಮಾಡ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ನಾವು ದೇವರ ಹತ್ರ ಬೇಡ್ಕೊಳ್ಳೋದು, ದೇವಸ್ಥಾನಕ್ಕೆ ಹೋಗೋದು, ಎಲ್ಲ ಕಡೆ ಹೋಗಿ ಎಂತ ಮಾಡೋದು ಅಂತ ಹೇಳಿದ್ರೆ, ದೇವರೇ ನಾವು ನಮಗೆ ನಮ್ಮ ಕಷ್ಟ ಪರಿಹಾರ ಆಗುವ ಹಾಗೆ ಮಾಡು, ನಮಗೆ ಒಳ್ಳೇದಾಗುವ ಹಾಗೆ ಮಾಡು, ನಮ್ಮ ಪರಿಸ್ಥಿತಿ ಸರಿಯಾಗುವ ಹಾಗೆ ಮಾಡು, ಆಯಿತಾ? ನಮ್ಮ ಮನೆಯದು ಕಷ್ಟ ಎಲ್ಲ ಹೋಗಿ ನಮಗೆ ಶ್ರೀಮಂತಿಗೆ ಬರುವ ಹಾಗೆ ಮಾಡು ಅಂತ ಹೇಳ್ಕೊಂಡು ದೇವರ ಹತ್ರ ಬೇಡ್ಕೊಳ್ಳೋದು ಎಲ್ಲ ಕರೆಕ್ಟು, ಆಯಿತಾ? ಅದೆಲ್ಲ ತಪ್ಪಲ್ಲ. ಆದರೆ ನಾವು ಕೆಲವೊಂದು ಮನೆಯಲ್ಲಿ ಕೂತ್ಕೊಂಡು ತಪ್ಪು ಮಾಡ್ತೇವೆ ನೋಡಿ, ಆ ತಪ್ಪಿಂದಲೇ ಏನಾಗುತ್ತೆ ಅಂತ ಹೇಳಿದ್ರೆ, ದೇವರು ಕೂಡ ನಮಗೆ ವರ ಕೊಡಬೇಕು, ನಮ್ಮ ಕಷ್ಟ ಪರಿಹಾರ ಮಾಡಬೇಕು ಅಂತ ಎಣಿಸ್ಕೊಂಡ್ರೂ ಕೂಡ ನಮಗೆ ಅದು ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದ್ರೆ, ನಮ್ಮ ಮತ್ತೆ ದೇವರ ಮಧ್ಯದಲ್ಲಿ ಉಂಟಲ್ಲ ಒಂದು ಗೋಡೆ ರೀತಿಯಲ್ಲಿ ನಾವು ಎಣಿಸಿದ ಮಾತುಗಳೆಲ್ಲ ಇರ್ತದೆ. ಆದ್ರಿಂದ ಉಂಟಲ್ಲ, ಆ ಗೋಡೆಯನ್ನು ನಾವು ಕಿತ್ತು ಹಾಕಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ಡೈರೆಕ್ಟ್ ದೇವರು ಉಂಟಲ್ಲ ನಮಗೆ ನಮ್ಮ ಮಾತನ್ನು ಕೇಳುವ ಹಾಗೆ ಆಗಿ ನಾವು ಮನಸ್ಸಿನಲ್ಲಿ ಎಣಿಸಿದ ಹಾಗೆ ಮಾಡುವ ಹಾಗೆ ದೇವರ ಹತ್ರ ಶಕ್ತಿ ಉಂಟು. ಆದರೆ ಆ ಮೊದಲು ಉಂಟಲ್ಲ, ಆ ಮಧ್ಯ ಒಂದು ಗೋಡೆ ಉಂಟಲ್ಲ, ದೇವರು ಮತ್ತೆ ನಮ್ಮ ಮಧ್ಯದ ಗೋಡೆ, ಅದನ್ನು ತೆಗೆದು ಹಾಕಬೇಕು, ಆಯ್ತಾ? ನಾನು ಅದನ್ನು ತೆಗೆದು ಹಾಕೋದು ಹೇಗೆ ಅಂತ ಹೇಳ್ಕೊಂಡು ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತೇನೆ. ತುಂಬ ಜನ ಹೇಳ್ತಾರಲ್ವ, ನಾನು ಎಷ್ಟು ಬೇಡ್ಕೊಂಡ್ರೂ ಕೂಡ ನನಗೆ ಒಳ್ಳೇದಾಗಲಿಲ್ಲ, ನಾನು 1000 ದೇವಸ್ಥಾನಕ್ಕೆ ಹೋಗ್ತೇನೆ, ಪ್ರತಿದಿನ ಒಂದೊಂದು ದೇವಸ್ಥಾನಕ್ಕೆ ಹೋಗಿ ಬರ್ತೇನೆ, ಆದರೂ ಕೂಡ ನನಗೆ ಒಳ್ಳೇದಾಗಲಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ. ಅಂಥವರೆಲ್ಲ ಈ ತಪ್ಪನ್ನು ಮಾಡಬೇಡಿ.
ಇವಾಗ ಮೊದಲನೇ ತಪ್ಪು ಯಾವುದು ಮಾಡಬಾರ್ದು ಅಂತ ಹೇಳಿದರೆ, ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಪದೇ ಪದೇ ಮನೆಯಲ್ಲಾಗಲಿ ನಿಮ್ಮ ಮನಸ್ಸಿನಲ್ಲಾಗಲಿ ನಮಗೆ ಕಷ್ಟ ನಮಗೆ ಕಷ್ಟ ಅಂತ ಹೇಳ್ಕೊಂಡು ಹೇಳ್ತಾ ಇರಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ನಾವು ಮನಸ್ಸಿನಲ್ಲಿ ಎಂತ ಎಣಿಸ್ಕೊಳ್ತೇವೆ ನೋಡಿ, ಅದೇ ನಮಗೆ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಯೂನಿವರ್ಸ್ ಕೂಡ ಹಾಗೆ. ಯೂನಿವರ್ಸ್ ಉಂಟಲ್ಲ, ಇವರು ಒಳ್ಳೆ ಮನುಷ್ಯರ ಇವರು ಕೆಟ್ಟ ಮನುಷ್ಯರ ಅಂತ ಹೇಳ್ಕೊಂಡು ನೋಡೋದಿಲ್ಲ ಅಂತೆ. ನಾವು ಎಣಿಸ್ಕೊಳ್ಳೋದು ಏನಂತ ಹೇಳಿದರೆ, ಕೆಟ್ಟ ಜನರಿಗೆ ಒಳ್ಳೇದಾಗ್ತದೆ, ನಾವು ಇಷ್ಟು ಒಳ್ಳೇದು ಮಾಡಿದರೂ ಕೂಡ ನಮಗೆ ಒಳ್ಳೇದಾಗ್ತಾ ಇಲ್ಲ, ಇಷ್ಟು ಭಕ್ತಿ ಮಾಡಿದರೂ ಕೂಡ ನಮಗೆ ಭಕ್ತಿ ಇದು ಒಳ್ಳೇದಾಗ್ತಾ ಇರೋದಿಲ್ಲ, ಭಕ್ತಿಗೆ ನಮಗೆ ಪ್ರತಿಫಲ ಸಿಗ್ತಾ ಇರೋದಿಲ್ಲ, ಅವರು ಕೆಟ್ಟ ಕೆಲಸ ಮಾಡ್ತಾರೆ, ಅವರಿಂದ ಅವರು ಒಳ್ಳೇದಾಗಿದ್ದಾರೆ ಅಂತ ಹೇಳ್ಕೊಂಡು ನಾವು ಎಣಿಸೋದು. ಆದರೆ ಯೂನಿವರ್ಸ್ ಉಂಟಲ್ಲ, ಏನು ಮಾಡ್ತದೆ ಅಂತ ಹೇಳಿದರೆ, ಯೂನಿವರ್ಸ್ ಯಾವತ್ತೂ ಕೂಡ ಅವರು ಕೆಟ್ಟವರು ಇವರು ಕೆಟ್ಟವರು ಅಂತ ಹೇಳ್ಕೊಂಡು ಆಲೋಚನೆ ಮಾಡೋದಿಲ್ಲ ಅಂತೆ. ಕೆಟ್ಟವರು ಏನು ಮಾಡ್ತಾ ಇರ್ತಾರೆ ಅಂತ ಹೇಳಿದರೆ, ಪದೇ ಪದೇ ಅವರ ಮನಸ್ಸಿನಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ನಾವು ಹಣ ಮಾಡಬೇಕು, ನಾನು ಶ್ರೀಮಂತ ಆಗಬೇಕು, ಯಾರು ಬೇಕಾದರೂ ಏನು ಬೇಕಾದರೂ ಆಗಲಿ, ಬೇರೆಯವ್ರದ್ದು ವಿಷಯ ನಮಗೆ ಅಗತ್ಯವೇ ಇಲ್ಲ, ಯಾರು ಏನು ಬೇಕಾದರೂ ಮಾಡ್ಕೊಂಡು ಹೋಗಲಿ, ನಾನು ಶ್ರೀಮಂತರಾಗಬೇಕು, ನನ್ನ ಹತ್ರ ಹಣ ಬರಬೇಕು, ನಾನು ಮನೆ ಕಟ್ಟಬೇಕು, ನಾನು ಕಾರ್ ತಗೋಬೇಕು, ಅದು ನಾನು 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 ಅಂತ ಹೇಳ್ಕೊಂಡು ಅವ್ರ ಮನಸ್ಸಲ್ಲಿ ಪದೇ ಪದೇ ಇರ್ತದಲ್ವ. ಅವ್ರ ಮನಸ್ಸಿನಲ್ಲಿ ಎಲ್ಲಿ ಯಾವ ಮೂಲೆಗೆ ಹೋದರೂ ಕೂಡ ನನಗೆ ಒಳ್ಳೇದಾಗಬೇಕು, ನಾನು ಶ್ರೀಮಂತರಾಗಬೇಕು, ಆ ಥರ ಇರೋದ್ರ ಕಾರಣಕ್ಕೆ ಉಂಟಲ್ಲ ಅವ್ರು ಏನಾಗ್ತದೆ ಅಂತ ಹೇಳಿದ್ರೆ ಅವರಿಗೆ ಶ್ರೀಮಂತಿಗೆ ಬರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಯೂನಿವರ್ಸ್ ಅವರಿಗೆ ಸಪೋರ್ಟ್ ಮಾಡ್ತದೆ ಅಂತ. ನಾವೆಂತ ಮಾಡ್ತೇವೆ ಅಂತ ಹೇಳಿದರೆ, ದೇವ್ರ ಹತ್ರ ಎಲ್ಲ ಬೇಡ್ಕೊಳ್ತೇವೆ, ದೇವರೇ ನನಗೆ ಒಳ್ಳೇದು ಮಾಡು, ಹಾಗೆ ಹೀಗೆ ಮಾಡು ಅಂತ ಹೇಳ್ಕೊಂಡು ಹೇಳ್ತೇವೆ. ಆಮೇಲೆ ಎಂತ ಹೇಳೋದು ಗೊತ್ತುಂಟಾ, ನಮಗೆ ಕಷ್ಟ, ನಮ್ಮ ಹಣೆ ಬರ ಎಲ್ಲ ಕಷ್ಟ ಅನುಭವಿಸೋದ್ರಲ್ಲೇ ಆಯಿತು, ನಮಗೆ ಏಳಿಗೆಯೇ ಆಗೋದಿಲ್ಲ, ನಾವು ಇದ್ದ ಹಾಗೆ ಇರಬೇಕು, ಈ ಜಾಗದಿಂದ ನಮಗೆ ಮೇಲೆ ಬರಲಿಕ್ಕೆ ಆಗೋದಿಲ್ಲ, ನಮ್ಮ ಹಣೆ ಬರ ಎಲ್ಲ ಕಷ್ಟ ಅನುಭವಿಸೋದ್ರಲ್ಲೇ ಆಯಿತು. ಹುಟ್ಟಿದಾಗಿಂದ ನಾನು ಕಷ್ಟವನ್ನೇ ನೋಡ್ಕೊಂಡು ಬಂದಿದ್ದೇನೆ, ಈಗನೂ ಕಷ್ಟ ಅನುಭವಿಸ್ತಾ ಇದ್ದೇನೆ, ಮುಂದೆ ಕೂಡ ನನಗೆ ಕಷ್ಟನೇ ಅನುಭವಿಸ್ಬೇಕೇನೋ ಅಂತ ಹೇಳ್ಕೊಂಡು ನಾವು ಪದೇ ಪದೇ ಎಣಿಸ್ಕೊಳ್ತಾ ಇರ್ತೇವಲ್ಲ. ಆವಾಗ ಯೂನಿವರ್ಸ್ ಏನು ಮಾಡ್ತಾರೆ ಅಂತ ಹೇಳಿದರೆ, ಅಂದರೆ ದೇವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಓ ನಿನ್ನ ಮನಸ್ಸಿನಲ್ಲಿ ಹಾಗೆ ಉಂಟಲ್ಲ ಅದೇ ರೀತಿಯಲ್ಲಿ ಆಗು ಅಂತ ಹೇಳ್ಕೊಂಡು ಹೇಳ್ತಾರಂತೆ. ಆದ್ರಿಂದ ಉಂಟಲ್ಲ, ದಯವಿಟ್ಟು ಇನ್ನು ಮುಂದೆ ಯಾವತ್ತೂ ಕೂಡ ನಮಗೆ ಕಷ್ಟ, ನಮಗೆ ಇನ್ನು ಮುಂದೆ ಏಳಿಗೆ ಆಗುವುದಿಲ್ಲ, ನಾವು ಇದ್ದಾಗೆ ಇರಬೇಕು ಅಂತ ಹೇಳ್ಕೊಂಡು ಯೋಚನೆ ಮಾಡಲಿಕ್ಕೆ ಹೋಗಬೇಡಿ. ನನಗೆ ಕೂಡ ಒಳ್ಳೇದಾಗ್ತದೆ, ನನಗೆ ಕೂಡ ದೇವರು ಸಪೋರ್ಟ್ ಮಾಡ್ತಾರೆ, ನಾನು ಕೂಡ ಹಣ ಮಾಡ್ತೇನೆ, ನನ್ನ ಹತ್ರ ಕೂಡ ಹಣ ಇರ್ತದೆ, ನಾಲ್ಕು ಜನರ ಎದುರಿಗೆ ನನಗೆ ಕೂಡ ಮರ್ಯಾದೆ ಸಿಗ್ತದೆ ಅಂತ ಹೇಳ್ಕೊಂಡು ಎಣಿಸಿದ್ರೆ ಉಂಟಲ್ಲ, 100% ನಮಗೆ ನೀವು ಈ ವರ್ಷ ಮಾಡಿ ನೋಡಿ, ಮುಂದಿನ ವರ್ಷದಲ್ಲಿ ಉಂಟಲ್ಲ ನೀವು ಎಣಿಸಿದ್ದು ಉಂಟಲ್ಲ, 100ಕ್ಕೆ 100% ಆಗಲಿಲ್ಲ ಅಂತ ಹೇಳಿದ್ರು 50% ಕೂಡ ಆದರೂ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ದರಿಂದ ತಲೆಯಲ್ಲಿ ಉಂಟಲ್ಲ ನಿಮಗೆ ಕಷ್ಟ ಕಷ್ಟ ಅಂತ ಹೇಳ್ಕೊಂಡಿದ್ರೆ ಉಂಟಲ್ಲ, ಯಾವ ಕಾರಣಕ್ಕೂ ಕೂಡ ಇನ್ನು ಮುಂದೆ ಆಲೋಚನೆ ಮಾಡಲಿಕ್ಕೆ ಹೋಗಬೇಡಿ. ನನಗೆ ಒಳ್ಳೇದಾಗ್ತದೆ, ನನಗೆ ಒಳ್ಳೇದಾಗ್ತದೆ ಅಂತ ಹೇಳ್ಕೊಂಡೆ ಆಲೋಚನೆ ಮಾಡ್ತಾ ಹೋಗಿ. ಇವಾಗ ಎರಡನೇ ತಪ್ಪು ಯಾವುದು ಅಂತ ಹೇಳಿದರೆ, ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಾಗಿಯೇ ಇರಲಿಕ್ಕೆ ಕಾರಣ ಆಯಿತಾ, ನಮಗೆ ಹಣ ಸೇವಿಂಗ್ ಮಾಡಲಿಕ್ಕೆ ಆಗೋದಿಲ್ಲ, ನಾಲ್ಕು ಜನರ ಥರ ಜೀವನ ಮಾಡಲಿಕ್ಕೆ ಆಗೋದಿಲ್ಲ ಅನ್ನಲಿಕ್ಕೆ ಕಾರಣ ಏನಂತ ಹೇಳಿದ್ರೆ, ನಮಗೆ ಉಂಟಲ್ಲ ಖರ್ಚು ಜಾಸ್ತಿ ಆಯಿತಾ. ನಮಗೆ 10,000 ರೂಪಾಯಿ ಸಂಬಳ ಸಿಕ್ಕಿದೆ, 10,000 ಸಂಬಳ ಖಾಲಿ ಮಾಡೋದು ಹೇಗೆ ಅಂತ ಹೇಳ್ಕೊಂಡು ಕೂಡ ನಮಗೆ ಗೊತ್ತುಂಟು. 10,000 ಅಂತಕ್ಕೆ ನಮಗೆ 10,000 ಸಂಬಳ ಬಂದರೆ 15,000 ಖರ್ಚು ಮಾಡೋದು ಹೇಗೆ ಅಂದರೆ ಸಾಲ ತಗೊಂಡು ಆಯಿತಾ, ಬೇರೆಯವ್ರ ಹತ್ರ ಒಂದು 5,000 ರೂಪಾಯಿ ಸಾಲ ತಗೊಂಡು 15,000 ರೂಪಾಯಿ ಖಾಲಿ ಮಾಡೋದು ಹೇಗೆ ಅಂತ ಹೇಳ್ಕೊಂಡು ನಮಗೆ ಗೊತ್ತುಂಟು. ಆದ್ರಿಂದ ಉಂಟಲ್ಲ ನಾವು ಯಾವ ಕಾರಣಕ್ಕೂ ಕೂಡ ಮೇಲೆ ಬರಲಿಕ್ಕೆ ಆಗುವುದಿಲ್ಲ. ನಮಗೆ ಉಂಟಲ್ಲ ಸಂಬಳ ಬಂದ ಕೂಡಲೇ ಶಾಪಿಂಗ್ ಮಾಡಲಿಕ್ಕೆ ಹೋಗಬೇಕು, ಹೊರಗಡೆ ತಿರುಗಾಡಲಿಕ್ಕೆ ಹೋಗಬೇಕು, ಮತ್ತು ಬಟ್ಟೆ ತಗೋಬೇಕು, ಮತ್ತು ಎಂತ ತಿನ್ನಲಿಕ್ಕೆ ಹೋಗಬೇಕು, ಹೋಟೆಲ್ಗೆ ಪಾನಿಪುರಿ ಅದು ಇದು ಎಲ್ಲ ತಿನ್ನಲಿಕ್ಕೆ ಹೋಗಬೇಕು, ಗಮ್ಮತ್ತು ಮಾಡಬೇಕು, ಆಯಿತಾ. ಮತ್ತು ನಾನು ಶ್ರೀಮಂತರ ಅಂತ ಹೇಳ್ಕೊಂಡು ತೋರಿಸ್ಕೊಳ್ಳಿಕ್ಕೆ ನನ್ನ ಹತ್ರ ಚಂದ ಚಂದ ದಿನಕ್ಕೆ ಒಂದೊಂದು ಚಪ್ಪಲ್ ಬೇಕು, ಆಯಿತಾ, ನನ್ನ ಹತ್ರ ಒಂದು ಐಫೋನ್ ಬೇಕು. ನಾವು ಯಾವುದಕ್ಕೂ ಕೂಡ ಲೆಕ್ಕ ಬರೆದಿಟ್ಕೊಳ್ಳೋದಿಲ್ಲ. ಲೆಕ್ಕ ಬರೆದ್ರೆ ನಮ್ಗೆ ಎಂತ ಆಗ್ತದೆ ಅಂತ ಹೇಳಿದರೆ ತಲೆಯಲ್ಲಿ ಚೊರೆ ಆಗ್ತದೆ. ಯಾಕೆ ಅಂತ ಹೇಳಿದರೆ ಲೆಕ್ಕ ಬರೆದ್ರೆ ಉಂಟಲ್ಲ, ಓ ನಾನು ಹಣ ಇಷ್ಟಿಷ್ಟು ಖರ್ಚು ಮಾಡ್ತಿದ್ದೇನೆ ಅಂತ ಹೇಳ್ಕೊಂಡು ನಮ್ಮ ಮನಸ್ಸಿಗೆ ಬರ್ತದಲ್ಲ, ಆಮೇಲೆ ಮುಂದಿನ ತಿಂಗಳು ಖರ್ಚು ಮಾಡಲಿಕ್ಕೆ ನಮಗೆ ಆಗುದಿಲ್ಲ. ಯಾಕಂತ ಹೇಳಿದರೆ ನಾವು ಲೆಕ್ಕ ಬರೆದಿರ್ತೇವಲ್ಲ, ಆದ್ದರಿಂದ ನಾವು ಲೆಕ್ಕ ಎಲ್ಲ ಬರೆದಿಡುವುದಿಲ್ಲ, ಆಯಿತಾ. ನಾವು ಇವತ್ತು ಹಣ ಬಂದಿದ್ದು ಇವತ್ತೇ ಉಡಾಯಿಸಿ ಬಿಡ್ತೇವೆ. ಆ ಕಾರಣದಿಂದಲೇ ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಆಗಿಯೇ ಇರ್ತೇವೆ. ನೀವು ಏನು ಮಾಡಿ ಅಂತ ಹೇಳಿದರೆ, ಒಂದು ವರ್ಷ ನಾನು ಕೂಡ ಈ ತಪ್ಪು ಮಾಡಿದೆ, ನಾನು ಒಪ್ಕೊಳ್ತೇನೆ, ಆಯಿತಾ. ನಾನು ಕೂಡ ಈ ತಪ್ಪು ಮಾಡಿ ಅದು ತಪ್ಪು ಅಂತ ಗೊತ್ತಾದ ನಂತರ ನನ್ನ ಜೀವನ ನಾನು ಬದಲಾವಣೆ ಮಾಡ್ಕೊಂಡ ನಂತರ ಉಂಟಲ್ಲ, ನಾನು ಎಷ್ಟೋ ಮೇಲ್ಗಡೆ ಬಂದಿದ್ದೇನೆ, ಆಯಿತಾ. ಆದ್ದರಿಂದ ನಾನು ನಿಮಗೆ ಕೂಡ ಹೇಳ್ತಾ ಇರೋದು ಏನಂತ ಹೇಳಿದರೆ, ಆ ತಪ್ಪುಗಳನ್ನು ಮಾಡಲಿಕ್ಕೆ ಹೋಗಬೇಡಿ ಅಂತ ಹೇಳ್ಕೊಂಡು. ಏನು ಮಾಡಬಾರ್ದು ಅಂತ ಹೇಳಿದರೆ, ನೀವು ಉಂಟಲ್ಲ ಪ್ರತಿ ತಿಂಗಳು ನಿಮಗೆ ಸಂಬಳ ಬರ್ತದಲ್ಲ, ಆ ಸಂಬಳದಲ್ಲಿ ಉಂಟಲ್ಲ ಒಂದು ಲೆಕ್ಕಾಚಾರ ಬರೆದಿಟ್ಕೊಳ್ಳಿ. ನಿಮಗೆ ಮನೆಗೆ ಬಾಡಿಗೆಗೆ ಎಷ್ಟು ಖರ್ಚಾಗ್ತದೆ, ಮತ್ತು ಮನೆಗೆ ಎಲ್ಲದೂ ಕೂಡ, ಆಯಿತಾ. ಪ್ರತಿಯೊಂದು ನಿಮ್ಮ ನಿಮ್ಮ ಮನೆಗೆ ಏನೆಲ್ಲ ಖರ್ಚು ನಿಮಗೆ ಗೊತ್ತುಂಟಲ್ಲ. ಕೆಲವರಿಗೆ ಬಾಡಿಗೆ ಕಟ್ಟಬೇಕು, ಕೆಲವರು ಸ್ವಂತ ಮನೇಲಿರ್ತಾರೆ, ಆವಾಗ ಬಾಡಿಗೆ ಅಂತ ಇರುವುದಿಲ್ಲ. ಏನೆಲ್ಲ ಬರ್ತದೆ ನೋಡಿ, ಅದನ್ನು ಪ್ರತಿಯೊಂದನ್ನು ಕೂಡ ಬರೆದಿಟ್ಕೊಳ್ಳಿ. ಮತ್ತೆ ಉಂಟಲ್ಲ, 3 ತಿಂಗಳಿಗೆ 4 ತಿಂಗಳಿಗೆ ಒಂದು ಸಲ ಬಟ್ಟೆ ತಗೊಂಡ್ರೆ ಸಾಕಾಗ್ತದೆ, ಆಯಿತಾ. ಪ್ರತಿ ತಿಂಗಳು ತಿಂಗಳು ಬಟ್ಟೆ ತಗೊಳ್ಬೇಕಂತ ಇಲ್ಲ. ಇದು ಇರುವ ಬಟ್ಟೆಯನ್ನು ನೀವು ಅಡ್ಜಸ್ಟ್ ಮಾಡ್ಕೊಂಡು ಹಾಕೋಬೋದು, ಆಯಿತಾ. ನೀವು ಬೇಕಾದರೆ ವೀಡಿಯೋದಲ್ಲಿ ನೋಡಿ, ನಾನು ಈ ಬಟ್ಟೆ ಉಂಟು ನೋಡಿ, ಒಂದು ವರ್ಷದಿಂದ ಕೂಡ, ಒಂದು ವರ್ಷಕ್ಕಿಂತ ಜಾಸ್ತಿಯಿಂದ ಬೇಕಾದರೆ ಹಾಕ್ತಾ ಇದ್ದೇನೆ. ನೀವು ಬೇಕಾದರೆ ವೀಡಿಯೋದಲ್ಲಿ ಹಳೆ ವೀಡಿಯೋ ನೋಡಿ, ಈ ನಿಮಗೆ ಬಟ್ಟೆ ಹಾಕ್ಲಿಕ್ಕೆ ನೋಡಲಿಕ್ಕೆ ಸಿಗ್ತದೆ, ಆಯಿತಾ. ಸುಮ್ಮನೆ ಬಟ್ಟೆ ಮೇಲೆ ತುಂಬ ಹಣ ಹಾಕಲಿಕ್ಕೆ ಹೋಗಬೇಡಿ. ಮತ್ತು ಬ್ರ್ಯಾಂಡೆಡ್ ಬಟ್ಟೆ ಅಂತ ಹೇಳ್ಕೊಂಡು ಉಂಟಲ್ಲ, ನಿಮಗೆ ಇರುವುದೇ ಸಂಬಳ ಕಡಿಮೆ ಇರುವಾಗ ಬ್ರ್ಯಾಂಡೆಡ್ ಬಟ್ಟೆ ತೊಗೊಂಡು ಉಂಟಲ್ಲ, ನೀವು ಯಾಕೆ ಬೇರೆಯವರ ಎದುರಿಗೆ ನೀವು ಬ್ರ್ಯಾಂಡೆಡ್, ಎಲ್ಲರಿಗೂ ಕೂಡ ಅದು ಬ್ರ್ಯಾಂಡೆಡ್ ಅಂತ ಗೊತ್ತಾಗೋದಿಲ್ಲ, ಆಯಿತಾ. ನೀವು ಎಣಿಸ್ಕೊಳ್ಳೋದು ಏನಂತ ಹೇಳಿದರೆ, ನಾನು ಬ್ರ್ಯಾಂಡೆಡ್ ಬಟ್ಟೆ ಹಾಕಿದ ಕೂಡಲೇ ನನಗೆ ಮರ್ಯಾದೆ ಸಿಗ್ತದೆ ಅಂತ. ಅದು ಕೆಲವರಿಗೆ ಮಾತ್ರ ಅದು ಬ್ರ್ಯಾಂಡೆಡ್ ನೀವು ಬಟ್ಟೆ ಹಾಕೊಂಡಿದ್ದೀರಾ ಅಂತ ಹೇಳ್ಕೊಂಡು ಗೊತ್ತಾಗ್ತದೆ, ಎಲ್ಲರಿಗೂ ಕೂಡ ಗೊತ್ತಾಗೋದಿಲ್ಲ. ಯಾರು ಕೂಡ ನಿಮ್ಮನ್ನು ಅಷ್ಟು ಬ್ರ್ಯಾಂಡೆಡ್ ಬಟ್ಟೆ ಹಾಕಿದ್ದೀರಾ ಅಂತ ಹೇಳ್ಕೊಂಡು ಅಬ್ಸರ್ವ್ ಮಾಡಲಿಕ್ಕೆ ಹೋಗುದಿಲ್ಲ, ಆಯಿತಾ. ಆ ಕಾರಣದಿಂದ ಹೇಳೋದು, ನಿಮಗೆ ಉಂಟಲ್ಲ 1,000 ರೂಪಾಯಿಯಲ್ಲಿ ಉಂಟಲ್ಲ 2 ಬಟ್ಟೆ ತಗೊಳ್ಳುವಾಗ ಮಾಡ್ಕೊಳ್ಳಿ, ಆಯಿತಾ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ, ನೀವು 3,000 4,000 ಬಟ್ಟೆಗೆ ಹಾಕುವ ಬದಲು ಉಂಟಲ್ಲ, ಆ ಹಣ ಎಲ್ಲ ನಿಮ್ಮ ಹತ್ರ ಉಳಿತಾಯ ಆಗ್ತದೆ. ಮತ್ತೆ ಉಂಟಲ್ಲ, ನಿಮಗೆ ತಿನ್ನಲೇಬೇಕು ಅಂತ ಹೇಳಿದರೆ ವಾರಕ್ಕೆ ಒಂದು ಸಲ ಹೋದರೆ ಸಾಕಾಗ್ತದೆ. ಅಥವಾ ಪಾನಿಪುರಿ ಆಗಲಿ ಮಸಾಲೆ ಪುರಿ, ಅದು ಹೋಟೆಲ್ಗೂ ಕೂಡ ಹೋಗಬೇಡಿ. ರೋಡ್ ಸೈಡಲ್ಲಿ ಉಂಟಲ್ಲ, ಅಲ್ಲಿ ಏನಾಗುತ್ತೆ ಅಂತ ಹೇಳಿದರೆ ನಿಮಗೆ ಕ್ಲೀನಾಗಿ ನಿಮ್ಮ ಎದುರುಗಡೆನೇ ಮಾಡಿಕೊಡ್ತಾರೆ. ಹೋಟೆಲಲ್ಲಿ ಹೇಗೆ ಮಾಡಿಕೊಡ್ತಾರೆ ನಿಮಗೆ ಗೊತ್ತುಂಟ? ನಿಮಗೆ ಅವರು ಅಡುಗೆ ಮನೆ ಒಳಗಡೆ ಬಿಡ್ತಾರಾ? ಬಿಡುವುದಿಲ್ಲಲ್ಲ. ಆದ್ದರಿಂದ ಉಂಟಲ್ಲ, ಆದಷ್ಟು ನೀವು ಕಡಿಮೆ ಖರ್ಚಲ್ಲಿ ಹಣ ಇದು ಜೀವನ ಮಾಡಲಿಕ್ಕೆ ನೋಡಬೇಕು, ಆಯಿತಾ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ ನಿಮಗೆ ಉಂಟಲ್ಲ ಪ್ರತಿ ತಿಂಗಳು ಇಷ್ಟಿಷ್ಟು ಹಣ ಅಂತ ಹೇಳ್ಕೊಂಡು ಸೇವಿಂಗ್ ಆಗುತ್ತೆ, ಆಯಿತಾ. ಅಗತ್ಯ ಇಲ್ಲದೆ ಇರುವ ಹಣಕ್ಕೆ, ಆಯಿತಾ, ಅಗತ್ಯ ಇರುವುದಕ್ಕೆಲ್ಲ ನೀವು ಖರ್ಚು ಮಾಡಿ, ನಾನು ಬೇಡ ಅಂತ ಹೇಳೋದಿಲ್ಲ. ನಿಮಗೆ ಊಟಕ್ಕೆ ಬೇಕು, ನಿಮಗೆ ತಿಂಡಿ ತಿನ್ನಲಿಕ್ಕೆ ಬೇಕು, ನಿಮಗೆ ಪೆಟ್ರೋಲ್ ಬೇಕು ಗಾಡಿಗೆ, ಅಥವಾ ನಿಮಗೆ ಸ್ಕೂಲ್ ಫೀಸ್ ಕಟ್ಟಲೇಬೇಕು, ಕರೆಂಟ್ ಬಿಲ್ ಕಟ್ಟಲೇಬೇಕು, ಕೇಬಲ್ ಬಿಲ್ ಕಟ್ಟಲೇಬೇಕು, ಮೊಬೈಲ್ ರೀಚಾರ್ಜ್ ಮಾಡಲೇಬೇಕು, ಅದಕ್ಕೆಲ್ಲ ನೀವು ಖರ್ಚು ಮಾಡಿ. ಅದನ್ನು ಬಿಟ್ಟು ಉಂಟಲ್ಲ ನಿಮಗೆ ಬಟ್ಟೆ ತಗೊಳ್ಳೋದು, ಚಪ್ಪಲಿ ತಗೊಳ್ಳೋದು, ಶೂ ತಗೊಳ್ಳೋದು, ಅಥವಾ ಏನು ಬ್ಯಾಗ್ ತಗೊಳ್ಳೋದು, ಆಯಿತಾ, ದಿನಕ್ಕೆ ಒಂದೊಂದು ಸ್ಟೈಲ್ ಮಾಡಿಕೊಂಡು ತಿರುಗೋದು, ಅದಕ್ಕೆಲ್ಲ ಉಂಟಲ್ಲ ಖರ್ಚು ಮಾಡೋದನ್ನೆಲ್ಲ ಕಂಟ್ರೋಲ್ ಮಾಡಿಕೊಂಡು ಅದನ್ನು ಬರೆದಿಟ್ಕೊಳ್ಳಿ. ಆ ಖರ್ಚನ್ನೇ ಬರೆದಿಟ್ಕೊಂಡ್ರೆ ನಿಮಗೆ ಒಂದು ತಿಂಗಳಿಗೆ ಎಷ್ಟು ಹಣ ಸೇವಿಂಗ್ ಆಗ್ತದೆ ಅಂತ ಹೇಳ್ಕೊಂಡು ನೋಡಿ. ಆ ಹಣದಲ್ಲಿ ಏನು ಮಾಡಿ ಅಂತ ಹೇಳಿದರೆ, ಅದನ್ನೆಲ್ಲ ಸೇವಿಂಗ್ ಮಾಡ್ಕೊಂಡು ಉಂಟಲ್ಲ ಕಡೆಗೆ ಅದು ಕೂಡ ಬೇಡದಿದ್ದಕ್ಕೆ ಹಾಕೋದಲ್ಲ, ಅಂದರೆ ಒಂದು ಒಳ್ಳೆ ಮೊಬೈಲ್ ತಗೊಳ್ಳೋದು ಹಾಗೆಲ್ಲ ಮಾಡೋದಲ್ಲ, ಆಯಿತಾ. ನೀವು ಏನು ಮಾಡಿ ಅಂತ ಹೇಳಿದ್ರೆ ಅದರಲ್ಲಿ ಒಂದು ಗೋಲ್ಡ್ ಕಾಯಿನ್ ತೊಗೊಳ್ಳಿ. ಒಂದು 13,000ಕ್ಕೆ ಅಥವಾ 14,000ಕ್ಕೆ ಉಂಟಲ್ಲ 1 ಗ್ರಾಮ್ದು ಗೋಲ್ಡ್ ಕಾಯಿನ್ ಸಿಗ್ತದೆ. ಕಾಯಿನ್ ತೊಗೊಳ್ಳಿ. ಕಾಯಿನ್ ತೊಗೊಂಡು ಏನು ಮಾಡಿ ಅಂತ ಹೇಳಿದರೆ, ಪ್ರತಿ ತಿಂಗಳು ತಿಂಗಳು ಅಥವಾ 2 ತಿಂಗಳಿಗೊಮ್ಮೆ ಅಥವಾ 3 ತಿಂಗಳಿಗೊಮ್ಮೆ ಒಂದೊಂದು ಕಾಯಿನ್ ತೊಗೊಂಡು ಇಟ್ಕೊಂಡ್ರೆ ನಿಮಗೆ ಮುಂದೆ ಅದು ಉಪಯೋಗಕ್ಕೆ ಬರ್ತದೆ, ಆಯಿತಾ. ಗೃಹಿಣಿಯರಿಗೆ ನಾನು ಹೇಳ್ತಾ ಇರೋದು, ಮುಂದೆ ನಿಮಗೆ ಉಪಯೋಗಕ್ಕೆ ಬರ್ತದೆ. ನಿಮ್ಮ ಹೆಣ್ಣು ಮಕ್ಕಳು ದೊಡ್ಡವರಾಗುವಾಗ ಅವರಿಗೆ ಮದುವೆಗೆಲ್ಲ ಆಗ್ತದೆ, ಹೆಲ್ಪ್ ಆಗ್ತದೆ. ಇಲ್ಲ ಮದುವೆ ಹೆಣ್ಣು ಮಕ್ಕಳಿಲ್ಲ ಅಂತ ಹೇಳಿದರೆ ಇವಾಗಿನ ಕಾಲದಲ್ಲಿ ಗಂಡು ಮಕ್ಕಳು ಕೂಡ ಹಾಕ್ಕೊಳ್ತಾರೆ, ಅದು ಬಿಡಿ, ನಿಮಗೆ ಉಪಯೋಗಕ್ಕೆ ಬರ್ತದೆ. ಒಂದು 10 ಕಾಯಿನ್ ನೀವು ಒಟ್ಟು ಮಾಡಿ ಇಟ್ಕೊಂಡ್ರೆ ಉಂಟಲ್ಲ, 10 ಕಾಯಿನಿಂದ 10 ಗ್ರಾಮ್ ಆಯಿತು, ಅದರಲ್ಲಿ ಏನಾದರೂ ಒಂದು ಒಡವೆ ಮಾಡಿಸ್ಕೋಬೋದು, ಹಾಗೆಲ್ಲ ಮಾಡಿಸ್ಬೋದು. ಬಟ್ಟೆ ಹಾಕಿದರೆ ಉಂಟಲ್ಲ ಅದು 4 ತಿಂಗಳು ಹಾಕ್ಬೋದು, ಆಮೇಲೆ ಅದನ್ನು ಬಿಸಾಕೋದಲ್ವಾ, ಅದರಿಂದ ನಮಗೆ ಎಂಥ ಸಹ ಲಾಭ ಇಲ್ಲ. ಆದ್ದರಿಂದ ಆ ತಪ್ಪನ್ನು ಕೂಡ ಮಾಡಲಿಕ್ಕೆ ಹೋಗಬೇಡಿ. ಇವಾಗ ಗಂಡ ಹೆಂಡತಿ ಇಬ್ಬರು ಕೂಡ ಕೆಲಸ ಮಾಡ್ತಾ ಇದ್ದೀರಾ ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ಒಬ್ಬರ ಸಂಬಳ ಮಾತ್ರ ಖರ್ಚು ಮಾಡಿ, ಆಯಿತಾ. ನಿಮಗೆ ಉಂಟ ಗಂಡ ನಿಮಗೆ ಮದುವೆ ಆಗಿದ್ದು ಯಾಕೆ ಹೇಳಿ? ನಿಮ್ಮ ಇಡೀ ಜವಾಬ್ದಾರಿಯನ್ನು ನಾನು ತಗೊಳ್ತೇನೆ ಅಂತ ಹೇಳ್ಕೊಂಡು ಒಂದು ಕಾರಣ ಅವರಿಗೆ ಗೊತ್ತಿರೋದ್ರಿಂದ ನಿಮ್ಮನ್ನು ಮದುವೆ ಆಗಿದ್ದಲ್ಲ. ಆದ್ದರಿಂದ ನೀವು ಹೆಣ್ಣು ಮಕ್ಕಳು ಕೆಲಸ ಮಾಡ್ತಾ ಇದ್ರೆ ನೀವು 1 ರೂಪಾಯಿ ಕೂಡ ಮುಟ್ಲಿಕ್ಕೆ ಹೋಗಬೇಡಿ. ನಿಮ್ಮ ಸಂಬಳ ಪೂರ್ತಿ ಹಾಗೆ ಇಟ್ಕೊಳ್ಳಿ, ನಿಮ್ಮ ಅಕೌಂಟಲ್ಲೇ ಇರಲಿ, ಆಯಿತಾ. ಎಂಥ ಸಹ ಬಂದರೂ ಕೂಡ ನೀವು ಖರ್ಚು ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮ ಗಂಡನ ಸಂಬಳವನ್ನೇ ನೀವು ಖರ್ಚು ಮಾಡಿ. ಪ್ರತಿ ತಿಂಗಳು ಮನೆಗೆ ಬೇಕಾದ ಎಲ್ಲ ಐಟಮ್ ಆಗಲಿ, ಮನೆ ಎಲ್ಲ ಖರ್ಚು ನಿಮ್ಮ ಗಂಡನ ಸಂಬಳದಲ್ಲೇ ನೀವು ತೆಗೆದು ಖರ್ಚು ಮಾಡಿ. ಈಗ ಬೈಬಹುದು ಕೆಲವರು ಗಂಡಸರು, ಆಯಿತಾ, ಇವಳೆಂತ ಹೀಗೆ ಹೇಳ್ತಾಳೆ ಅಂತ. ನಾನು ಹೇಳೋದು ಯಾಕೆ ಅಂತ ಹೇಳಿದರೆ, ಇವಾಗ ಏನಾಗುತ್ತೆ ಅಂತ ಹೇಳಿದರೆ, ಗಂಡ ಹೆಂಡತಿ ಇಬ್ಬರು ಕೂಡ ಕೆಲಸ ಮಾಡಿ ಇಬ್ಬರದ್ದು ಕಂಡ ಹಣವನ್ನು ಕೂಡ, ಇಬ್ಬರ ಸಂಬಳವನ್ನು ಕೂಡ ಉಡಾಯಿಸಿದರೆ ಆಮೇಲೆ ನಮಗೆ ಉಂಟಲ್ಲ ಕಷ್ಟ ಬರುವಾಗ ಏನಾಗುತ್ತೆ ಅಂತ ಹೇಳಿದರೆ ಬೇರೆಯವ್ರ ಹತ್ರ ಸಾಲ ತಗೊಳ್ಬೇಕಾಗ್ತದೆ, ಆಯಿತಾ. ಅದ್ರ ಬದಲು ಗಂಡನ ಇದು ಸಂಬಳ ಖರ್ಚು ಮಾಡಿ ಹೆಂಡತಿಯ ಸಂಬಳ ಹಾಗೆ ಇಟ್ಕೊಂಡ್ರೆ ನೀವು ಬೇರೆಯವ್ರ ಹತ್ರ ಸಾಲ ತಗೊಳ್ಬೇಕಂತ ಇಲ್ಲ. ನಿಮಗೆ ಒಂದು ವೇಳೆ ಕಷ್ಟ ಬಂತು ಅಂತ ಹೇಳ್ಕೊಂಡು ಆಗುವ ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ ನಿಮ್ಮ ಹೆಂಡತಿಯ ಸಂಬಳ ಹಾಗೆ ಇರ್ತದಲ್ಲ, ಆದರೆ ನಿಮಗೆ ಅದು ಕಷ್ಟ ಗೊತ್ತಾಗೋದಿಲ್ಲ. ಈಗ ಎಕ್ಸಾಂಪಲ್ ಹೇಳಬೇಕಂತ ಹೇಳಿದ್ರೆ, ನಿಮಗೆ ಏನೋ ಆಕ್ಸಿಡೆಂಟ್ ಆಯಿತು ಅಥವಾ ಹುಷಾರಿಲ್ಲ, ಒಂದು 3-4 ತಿಂಗಳು ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ, ನೀವು ಮುಂಚೆ ಒಂದು ವೇಳೆ ಗಂಡ ಹೆಂಡತಿ ಇಬ್ಬರದ್ದು ಹಣ ಉಡಾಯಿಸಿದರೆ ನಿಮಗೆ ಎಲ್ಲಿ ಕೂಡ ಇಲ್ಲ, ನೀವು ಸಾಲವೇ ತಗೊಳ್ಬೇಕಾಗ್ತದೆ. ಒಬ್ಬರದ್ದು ಹಣ ಆದರೂ ಇಟ್ಕೊಂಡಿದ್ರೆ ಏನಾಗ್ತದೆ ಅಂತ ಹೇಳಿದರೆ, ನಿಮಗೆ 4 ತಿಂಗಳಲ್ಲ 1 ವರ್ಷ ಕೆಲಸಕ್ಕೆ ಹೋಗಲಿಲ್ಲ ಅಂತ ಹೇಳಿದ್ರು ಕೂಡ ಟೆನ್ಷನ್ ಇಲ್ಲ, ಇವರ ಸಂಬಳದಿಂದ ನಿಮ್ಮ ಜೀವನ ಹೋಗ್ತದೆ. ಆದ್ದರಿಂದ ಹೇಳುದು, ಇಬ್ಬರ ಹಣ ಕೂಡ ಉಡಾಯಿಸಲಿಕ್ಕೆ ಹೋಗಬೇಡಿ, ಯಾವರದಾದ್ರೂ ಒಬ್ಬರದಾದ್ರೂ ಹಣವನ್ನು ಸೇವಿಂಗ್ ಮಾಡ್ತಾ ಬನ್ನಿ. ಆರನೇದು ಉಂಟಲ್ಲ, ಎಷ್ಟೋ ಜನ ಏನು ಮಾಡ್ತಾರೆ ಅಂತ ಹೇಳಿದರೆ, ಸಾಯಂಕಾಲ ಆಗುವವರೆಗೆ ಹೊರಗಡೆ ಎಲ್ಲ ತಿರುಗಾಡಲಿಕ್ಕೆ ಹೋಗ್ತಾರೆ, ದೇವರನ್ನು ಮರ್ತೇ ಬಿಡ್ತಾರೆ, ಆಯಿತಾ. ಕೆಲವರ ಮನೆಯಲ್ಲಿ ದೇವರಿಗೆ ಇದು ವಾರಕ್ಕೆ ಒಂದು ಸಲ ದೀಪ ಹಚ್ಚುವವರು ಕೂಡ ಇದ್ದಾರೆ, ಅಷ್ಟು ಸೋಮಾರಿ, ಆಯಿತಾ. ನಮಗೆ ನಾವು ದೇವರಿಗೆ ಒಳ್ಳೇದ ಮಾಡಿದರೆ ಮಾತ್ರ ದೇವರು ನಮಗೆ ಒಳ್ಳೇದು ಮಾಡ್ತಾರೆ. ಅದನ್ನು ಬಿಟ್ಕೊಂಡು ನಮಗೆ ಒಳ್ಳೇದಾಗಬೇಕು, ನಾವು ದೇವರಿಗೆ ಎಂತ ಮಾಡುವುದಿಲ್ಲ ಅಂತ ಹೇಳಿದರೆ ದೇವರು ಯಾಕೆ ಮಾಡ್ತಾರೆ? ದೇವರಿಗೆ ಏನು ಗ್ರಾಚಾರ ಹಿಡ್ದಿದೆಯಾ?
ಆದ್ದರಿಂದ ಉಂಟಲ್ಲ, ಪ್ರತಿದಿನ ಬೆಳಿಗ್ಗೆ ಮತ್ತು ಸಾಯಂಕಾಲದ ಹೊತ್ತು ಉಂಟಲ್ಲ, ನೀವು ದೇವರಿಗೆ ದೀಪ ಇಡಲೇಬೇಕು. ಅದು ಕೂಡ ನೀವು ಬೆಳಿಗ್ಗೆ ಹೊತ್ತು ಇಡ್ಲಿಕ್ಕೆ ಆಗಲಿಲ್ಲ ಅಂತ ಹೇಳಿದ್ರು ಕೂಡ ಪರವಾಗಿಲ್ಲ, ನಡೆಯುತ್ತೆ. ಸಾಯಂಕಾಲದ ಹೊತ್ತಲ್ಲಿ ಮಾತ್ರ ನೀವು ದೇವರಿಗೆ ದೀಪ ಇಡಲೇಬೇಕು. ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಇರಬೇಕು, ಮಹಾಲಕ್ಷ್ಮಿ ಇದು ಅಂದರೆ ಶಾಶ್ವತವಾಗಿ ನೆಲೆಸಬೇಕು, ನಿಮ್ಮ ಮನೆ ಏಳಿಗೆ ಆಗಬೇಕು ಅಂತ ಹೇಳಿದರೆ ನೀವು ದೀಪ ಇಡದೆ ಹಾಗೆ ಇಡಲಿಕ್ಕಿಲ್ಲ. ಮತ್ತು ಪ್ರತಿದಿನ ಉಂಟಲ್ಲ, ನೀವು ಹೊಸ್ತಿಲು ಬರೆಯೋದು ಕೂಡ ಮರಿಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಯಾಕಂತ ಹೇಳಿದ್ರೆ ಜ್ಯೇಷ್ಠ ದೇವಿ ಇದ್ದಾಳಲ್ಲ, ದರಿದ್ರ ಲಕ್ಷ್ಮಿ, ಯಾವತ್ತು ನಿಮ್ಮ ಹೊಸ್ತಿಲ ಬಳಿಯೇ ಕೂತ್ಕೊಂಡಿರ್ತಾಳೆ. ಯಾರ ಮನೆಯಲ್ಲಿ ಹೊಸ್ತಿಲು ಬರೆಯುವುದಿಲ್ಲ ನೋಡಿ, ಯಾರ ಮನೆಯಲ್ಲಿ ಜೇಡ ಬಲೆ ಕಟ್ಟಿರ್ತದೆ ನೋಡಿ, ಯಾರ ಮನೆಯಲ್ಲಿ ಉಂಟಲ್ಲ ಇದು ಯಾವತ್ತು ಕ್ಲೀನಾಗಿ ಇರುವುದಿಲ್ಲ ನೋಡಿ, ಅಂತಹ ಮನೆಯಲ್ಲಿ ಉಂಟಲ್ಲ ಜ್ಯೇಷ್ಠ ದೇವಿ ನೆಲೆಸಿಯೇ ನೆಲೆಸ್ತಾಳೆ, ಆಯಿತಾ. ಆದ್ರಿಂದ ಉಂಟಲ್ಲ, ನಿಮ್ಮ ಮನೆಗೆ ಬರಬೇಕಾದ್ರೆ ಜ್ಯೇಷ್ಠ ದೇವಿ ಹೊಸ್ತಿಲಿಂದನೇ ಬರಬೇಕಲ್ಲ. ಆದ್ರಿಂದ ಪ್ರತಿದಿನ ನೀವು ಹೊಸ್ತಿಲು ಬರೆಯೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಅದು ನನಗೆ ಎಷ್ಟು ನಿಜ ಎಷ್ಟು ಸುಳ್ಳು ಗೊತ್ತಿಲ್ಲ, ಆದರೂ ಕೂಡ ಕೆಲವರ ಸಂಪ್ರದಾಯದಲ್ಲಿ ಉಂಟಲ್ಲ, ಶನಿವಾರ ದಿವಸ ಗುಡಿಸ್ಬಾರ್ದು, ಅಂಗಳ ಗುಡಿಸ್ಬಾರ್ದು, ಹೊಸ್ತಿಲು ಬರಿಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ, ಆಯಿತಾ. ನಾವೆಲ್ಲ ಹಾಗೆ ಮಾಡೋದಿಲ್ಲ, ನಾವು ಪ್ರತಿದಿನ ಬರಿತೇವೆ. ಒಂದು ವೇಳೆ ನಿಮಗೆ ಒಂದು ವೇಳೆ ಶನಿವಾರ ದಿನ, ಆಯಿತಾ, ಕೆಲವರಿಗೆ ಇಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ, ಆ ಥರದ್ದು ನಿಮ್ಮ ಮುಂಚಿಂದನೂ ಆ ಶಾಸ್ತ್ರ ಮಾಡ್ಕೊಂಡು ಬಂದಿದ್ರೆ ಬೇಕಾದರೆ ಅದನ್ನು ಮಾಡಿ, ಆಯಿತಾ. ಒಂದು ವೇಳೆ ನಿಮಗೆ ಆ ಥರ ಶಾಸ್ತ್ರ ಇಲ್ಲ ಅಂತ ಹೇಳಿದ್ರೆ ಶನಿವಾರ ಕೂಡ ನೀವು ಅಂಗಳ ಗುಡಿಸೋದು, ಹೊಸ್ತಿಲು ಬರೆಯೋದು ಮಾಡಲೇಬೇಕು. ಇವಾಗ ಆರನೇದು ಮುಖ್ಯ ಕಾರಣ ನಮಗೆ ಬಡತನ ಬರಲಿಕ್ಕೆ ಏನಂತ ಹೇಳಿದರೆ, ನಾವು ಎಲ್ಲ ಐಟಮ್ ಖಾಲಿ ಆಗೋ ತನಕ ಸುಮ್ಮನೆ ಕೂತ್ಕೊಳ್ಳೋದು. ಮನೆಯಲ್ಲಿ ದಿನಸಿ ಇರ್ತದಲ್ವ ಎಲ್ಲದು, ಅಕ್ಕಿ ಕೂಡ ಹಾಗೆ ಫುಲ್ಲು ಖಾಲಿ ಆದ ನಂತರನೇ ಅಕ್ಕಿ ತರೋದು. ಬೇರೆ ಯಾವ ಐಟಮ್ ಮನೆಯಲ್ಲಿ ಟೀ ಪೌಡ್ರ್ ಆಗಲಿ, ಸಕ್ಕರೆ ಆಗಲಿ, ಎಣ್ಣೆ ಆಗಲಿ, ಮತ್ತು ಎಂಥ ನಮಗೆ ಅಡುಗೆಗೆ ಎಂತೆಲ್ಲ ಬೇಕು ನೋಡಿ ಐಟಮ್, ಅದೆಲ್ಲ ಪೂರ್ತಿ ಖಾಲಿ ಆದ ನಂತರ ನಾವು ತಗೊಬರೋದು. ಹಾಗೆ ಯಾರ ಮನೆಯಲ್ಲಿ ಉಂಟಲ್ಲ, ಯಾವತ್ತು ನಿಮ್ಮ ಇದು ಐಟಮ್ ಎಲ್ಲ ತುಂಬಿಡ್ತೀರ ನೋಡಿ ಬಾಕ್ಸ್, ನಿಮ್ಮದು ದಿನಸಿ ಐಟಮ್, ಅದು ಯಾರ ಮನೆಯಲ್ಲಿ ಬಾಕ್ಸ್ ಖಾಲಿಯಾಗಿರ್ತದೆ ನೋಡಿ, ಅವರ ಅಕೌಂಟ್ ಕೂಡ ಖಾಲಿಯಾಗಿಯೇ ಇರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ, ಆಯಿತಾ. ಆದ್ರಿಂದ ಉಂಟಲ್ಲ, ನೀವು ಒಂದು ಮುಷ್ಟಿ ಆದರೂ ಇರುವ ತನಕ ನೋಡ್ಕೊಳ್ಳಿ, ಆಯಿತಾ. ಇವಾಗ ಒಂದು ವೇಳೆ ಫಾರ್ ಎಕ್ಸಾಂಪಲ್ ಹೇಳಬೇಕಾದ್ರೆ ಉದ್ದಿನ ಬೇಳೆ ಅಥವಾ ಗೋಧಿ ಹಿಟ್ಟು ಅಥವಾ ಅಕ್ಕಿ ಅಥವಾ ಏನು ಕಾಳುಗಳು ಯಾವುದಾದ್ರೂ ಉಂಟಲ್ಲ, ಫುಲ್ ಖಾಲಿಯಾಗಿ ಡಬ್ಬಿ ಖಾಲಿ ಆಗೋ ತನಕ ಕಾಯಬೇಡಿ. ಒಂದು ಮುಷ್ಟಿ ಇದೆ ಅಂತ ಹೇಳುವಾಗನೇ ಪುನಃ ತಗೊಬಂದು ಆ ಡಬ್ಬಿಯನ್ನು ತುಂಬಿಸಿಡಿ. ಅದನ್ನು ಬಿಟ್ಟು ಖಾಲಿ ಆದರೆ ಕೂಡ ನಿಮ್ಮ ಜೀವನ ಕೂಡ ಖಾಲಿಯಾಗಿಯೇ ಇರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ದರಿಂದ ಈ ವಿಷಯದ ಬಗ್ಗೆ ತುಂಬ ಜಾಗ್ರತೆ ಇರಿ, ಪೂರ ಖಾಲಿಯಾಗೋ ತನಕ ಕಾಯಬೇಡಿ. ಇವಾಗ ಏಳನೇದು, ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ನೆಲೆಸೋದಿಲ್ಲ, ನಮ್ಮ ಮನೆಯಲ್ಲಿ ಕಷ್ಟ ಅಂತ ಹೇಳಲಿಕ್ಕೆ ಕಾರಣ ಹೆಣ್ಣು ಮಕ್ಕಳು. ಏನಂತ ಹೇಳಿದರೆ, ಹೆಣ್ಣು ಮಕ್ಕಳು ಇಡೀ ದಿನ ಯಾರ ಮನೆಯಲ್ಲಿ ಮಲಗಿರ್ತಾರೆ ನೋಡಿ, ಇಡೀ ದಿನ ಸ್ವಲ್ಪ ಕೆಲಸ ಇರ್ತದೆ, ಆ ಕೆಲಸ ಎಲ್ಲ ಮಾಡೋದು ಮಲಗುದು, ಸ್ವಲ್ಪ ಕೆಲಸ ಎಲ್ಲ ಇರ್ತದೆ ಅದೆಲ್ಲ ಮಾಡೋದು ಮಲಗುದು, ಇಡೀ ದಿನ ನೋಡಿದರೆ ಮಲ್ಕೊಂಡಿರೋದು, ಎಲ್ಲ ಕಿಟಕಿ ಎಲ್ಲ ಕ್ಲೋಸ್ ಮಾಡೋದು, ಡೋರೆಲ್ಲ ಕ್ಲೋಸ್ ಮಾಡ್ಕೊಳ್ಳೋದು, ಮಲಗುದು. ಹಾಗೆ ಮಾಡಿದರೂ ಕೂಡ ಮಹಾಲಕ್ಷ್ಮಿ ಮನೆಯಲ್ಲಿ ನಿಲ್ಲುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂತಹ ಸೋಮಾರಿಗಳು ಮಹಾಲಕ್ಷ್ಮಿಗೆ ಯಾವತ್ತೂ ಕೂಡ ಇಷ್ಟ ಆಗುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಯಾವತ್ತು ನಾವು ಹಾಸಿಗೆ ಮೇಲೆ ಮಲಗಿರುವುದು ಯಾವಾಗ ಹೇಳಿ? ನಾವು ಹಾಸಿಗೆ ಹಿಡಿದಾಗ, ಆಯಿತಾ, ಹುಷಾರಿಲ್ಲದೆ ಇದ್ದಾಗ ಮಾತ್ರ ನಾವು ಹಾಸಿಗೆಯಲ್ಲಿ ಇರ್ತೇವೆ. ನೀವು 24 ಗಂಟೆ ಹಾಸಿಗೆಯಲ್ಲೇ ಇದ್ದರೆ ಉಂಟಲ್ಲ, ನಿಮ್ಮ ಜೀವನ ಕೂಡ ಹಾಸಿಗೆಯಲ್ಲೇ ಆಗ್ತದೆ. ಆದ್ದರಿಂದ ಉಂಟಲ್ಲ, ಮಹಾಲಕ್ಷ್ಮಿ ಅಂಥ ಮನೆಯಲ್ಲಿ ಇರಲಿಕ್ಕೆ ಇಷ್ಟವೇ ಪಡುವುದಿಲ್ಲ.
ನೀವು ಉಂಟಲ್ಲ ಕೆಲಸ ಇಲ್ಲ ಅಂತ ಹೇಳ್ಕೊಂಡು ಎಲ್ಲ ಕೆಲಸ ಮುಗ್ದಿದ್ದೀರಾ, ಯಾವ ಕೆಲಸ ಇಲ್ಲ ಅಂತ ಹೇಳ್ಕೊಂಡು ಆದರೂ ಕೂಡ ಉಂಟಲ್ಲ ಒಂದು ಕಡೆ ಕೂತ್ಕೊಂಡು ಯಾವುದಾದ್ರೂ ಒಳ್ಳೆ ಬುಕ್ಕನ್ನು ಓದಿ, ಇಲ್ಲ ಒಂದು ಮೊಬೈಲನ್ನು ನೋಡಿ, ಇಲ್ಲ TV ನೋಡಿ, ಆಯಿತಾ? ಇಲ್ಲ ಅಂತ ಹೇಳಿದರೆ ಉಂಟಲ್ಲ ಸ್ವಲ್ಪ ಹೊರಗಡೆ ಎಲ್ಲ ಸುತ್ತಾಡಿ ಬನ್ನಿ, ಅದಾದರೂ ಮಾಡಿಕೊಂಡು ಬನ್ನಿ. ಅದನ್ನು ಬಿಟ್ಟು ಉಂಟಲ್ಲ ಇಡೀ ದಿನ ಯಾವತ್ತೂ ಕೂಡ ಮಲಗಿರಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಅದರಲ್ಲೂ ಕೂಡ ಹೆಣ್ಣು ಮಕ್ಕಳು ಯಾವ ಕಾರಣಕ್ಕೂ ಕೂಡ ಮಲಗಲಿಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ರಾತ್ರಿ ಮಾತ್ರ ಮಲಗಬೇಕು. ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದರೆ ಬೆಳಿಗ್ಗೆಯಿಂದ ಮಧ್ಯಾಹ್ನ ತನಕ ಕೆಲಸ ಮಾಡಿ ಮಧ್ಯಾಹ್ನದ ಟೈಮಲ್ಲಿ ಸ್ವಲ್ಪ ಸುಸ್ತಾಗಿರ್ತದೆ, ಸ್ವಲ್ಪ ಮಲ್ಕೊಳ್ಳುವ ಅಂತ ಹೇಳ್ಕೊಂಡು ಅಭ್ಯಾಸ ಇರುವವರು ಮಧ್ಯಾಹ್ನ ಮಲಗಿದ್ರೂ ಕೂಡ ಪರವಾಗಿಲ್ಲ, ಆದರೆ ಇಡೀ ದಿನ ಮಲಗಿರಬಾರ್ದು. ಅದು ಕೂಡ ಸಾಯಂಕಾಲದ ಸಮಯದಲ್ಲಂತೂ ಮಲಗಲೇಬಾರ್ದು ಹೆಣ್ಣು ಮಕ್ಕಳು ಅಂತ ಹೇಳ್ಕೊಂಡು ಹೇಳ್ತಾರೆ. ಈ ತಪ್ಪನ್ನು ಮಾಡ್ತಾ ಇದ್ರೆ ಇನ್ನು ಮುಂದಾದರೂ ಈ ತಪ್ಪನ್ನು ಬಿಟ್ಟು ಬಿಡಿ. ಮತ್ತು ಎಂಟನೇದು ತಪ್ಪು ಯಾವುದು ಮಾಡಬಾರ್ದು ಅಂತ ಹೇಳಿದರೆ, ನಾವು ಗುಡಿಸುವಾಗ ಉಂಟಲ್ಲ, ಮನೆಯೆಲ್ಲ ಗುಡಿಸ್ತೇವಲ್ಲ, ಆವಾಗ ಬೆಡ್ ಮೇಲೆ ಕೂಡ ಹಾಸಿಗೆ ಮೇಲೆ ಕೂಡ ಗುಡಿಸ್ಕೊಂಡು ಹೋಗುದು, ಆಯಿತಾ? ಹಾಸಿಗೆಗೆ ಯಾವ ಕಾರಣಕ್ಕೂ ಕೂಡ ಪೊರಕೆ ತಾಗಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಮಹಾಲಕ್ಷ್ಮಿಗೆ ಅವಮಾನ ಮಾಡಿದ ಹಾಗೆ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಪೊರಕೆಯನ್ನು ಸಾಕ್ಷಾತ್ ಮಹಾಲಕ್ಷ್ಮಿಯ ಸ್ವರೂಪ ಅಂತ ಹೇಳ್ಕೊಂಡು ಹೇಳ್ತಾರಲ್ಲ, ಆದ್ರಿಂದ ಯಾವ ಕಾರಣಕ್ಕೂ ಕೂಡ ನೀವು ಹಾಸಿಗೆಯಲ್ಲಿ ಎಷ್ಟೇ ಗಲೀಜಿರಲಿ, ನೀವು ಮಕ್ಕಳಿರುವ ಮನೆ ಅಂತ ಹೇಳಿದರೆ ಹಾಸಿಗೆ ಮೇಲೆ ಏನಾದರೂ ಇದ್ದೇ ಇರ್ತದೆ, ಏನಾದರೂ ಚೆಲ್ಲಿಯೇ ಚೆಲ್ಲಿರ್ತಾರೆ, ಏನಾದರೂ ಮಾಡಿಯೇ ಇರ್ತಾರೆ, ಆಯಿತಾ? ಯಾವ ಕಾರಣಕ್ಕೂ ಕೂಡ ಪೊರಕೆಯಿಂದ ಹಾಸಿಗೆಯನ್ನು ಗುಡಿಸಲಿಕ್ಕೆ ಹೋಗಬೇಡಿ. ನಿಮ್ಮ ಮನೆಯಲ್ಲಿ ಯಾವತ್ತೂ ಕೂಡ ಮಹಾಲಕ್ಷ್ಮಿ ನೆಲೆಸುವುದಿಲ್ಲ. ಮಹಾಲಕ್ಷ್ಮಿ ಅಂತಹ ಮನೆಯಲ್ಲಿ ನೆಲೆಸಲಿಕ್ಕೆ ಕೂಡ ಇಷ್ಟಪಡುವುದಿಲ್ಲ. ನಿಮಗೆ ಸಾಲ ಜಾಸ್ತಿ ಆಗ್ತದೆ, ಆಯಿತಾ? ನಿಮ್ಮ ಮನೆಯಲ್ಲಿ ಉಂಟಲ್ಲ, ನೀವು ಎಷ್ಟು ಹಣ ಸಂಪಾದನೆ ಮಾಡಿದರೂ ಕೂಡ, 1 ಲಕ್ಷ ಪ್ರತಿ ತಿಂಗಳು ಸಂಪಾದನೆ ಮಾಡಿದರೂ ಕೂಡ 1 ಲಕ್ಷ ಕೂಡ ನಿಮ್ಮ ಖರ್ಚಾಗಿ ಹೋಗ್ತದೆ, ಯಾವುದಾದ್ರೂ ವಿಷಯದಲ್ಲಿ ಖರ್ಚಾಗಿ ಹೋಗ್ತದೆ. ಆಮೇಲೆ ಕೊನೆಗೆ ಏನಾಗುತ್ತೆ ಅಂತ ಹೇಳಿದ್ರೆ ಬೇರೆಯವ್ರ ಹತ್ರ ಸಾಲ ತಗೊಳ್ಳುವ ಪರಿಸ್ಥಿತಿ ಬರ್ತದೆ. ಆದ್ದರಿಂದ ಯಾವ ಕಾರಣಕ್ಕೂ ಕೂಡ ಹಾಸಿಗೆ ಪೊರಕೆಯಿಂದ ಗುಡಿಸ್ಲಿಕ್ಕೆ ಹೋಗಬೇಡಿ. ಹಾಸಿಗೆ ಗಲೀಜಾಗಿದ್ರೆ ಏನು ಮಾಡಿ ಅಂತ ಹೇಳಿದರೆ, ಅದ್ರದ್ದು ಬೆಡ್ ಕವರ್ ಉಂಟಲ್ಲ, ಅದನ್ನು ಫುಲ್ ತೆಗೆದು ಒಂದು ಸಲ ಫುಲ್ ಇದು ಕೊಡವಿ ಉಂಟಲ್ಲ, ಆಮೇಲೆ ಪುನಃ ಬೆಡ್ ಕವರನ್ನು ಹಾಕಿ ಬೇಕಾದರೆ ನೆಲದಲ್ಲಿ ಬಿದ್ದಿರ್ತದೆ ನೋಡಿ, ಅದನ್ನು ಬೇಕಾದರೆ ಗುಡಿಸ್ಕೊಂಡು ಹೋಗಿ ಬಿಟ್ಟರೆ ಹಾಸಿಗೆಗೆ ಯಾವತ್ತೂ ಪೊರಕೆ ತಾಗಿಸ್ಲಿಕ್ಕೆ ಹೋಗಬೇಡಿ. ಮತ್ತು ಇದು ಒಂಬತ್ತನೇದು ಏನಂತ ಹೇಳಿದರೆ, ಹೆಣ್ಣು ಮಕ್ಕಳು ಯಾವತ್ತೂ ಕಣ್ಣೀರು ಹಾಕಬಾರ್ದು ಮನೆಯಲ್ಲಿ ಅಂತ ಹೇಳ್ಕೊಂಡು ಹೇಳ್ತಾರೆ. ಯಾವುದೇ ಕಾರಣವಿದ್ದರೂ ಕೂಡ ಹೆಣ್ಣು ಮಕ್ಕಳು ಕೂಡ ಕಣ್ಣೀರು ಹಾಕಲಿಕ್ಕೆ ಹೋಗಬೇಡಿ, ಆಯಿತಾ? ಮನೆಯಲ್ಲಿ ಟಾರ್ಚರ್ ಕೊಡ್ತಾರೆ ಕೆಲವರು ಗಂಡಸರು ಇರ್ತಾರೆ, ಹೆಣ್ಣು ಮಕ್ಕಳನ್ನು ಅಳಿಸ್ಲಿಕ್ಕೋಸ್ಕರನೇ ಇರುವವರು ಇರ್ತಾರೆ. ಹೆಣ್ಣು ಹೆಂಗಸರು ಅಂತ ಇದು ಗಂಡಂದ್ರು ಅಂತ ಹೇಳ್ಕೊಂಡಲ್ಲ, ಕೆಲವರು ಹೆಂಗಸರಿಗೂ ಕೂಡ ಆ ಬುದ್ಧಿ ಇರ್ತದೆ, ಆಯಿತಾ? ಏನಂತ ಹೇಳಿದರೆ ಸುಮ್ಮನೆ ಏನೇನೋ ಹೇಳ್ಕೊಂಡು ಒಂದು ಹುಡುಗಿನನ್ನು ಅಳುವ ಹಾಗೆ ಮಾಡುದು, ಅವರಿಗೆ ಅದನ್ನು ನೋಡಿ ಖುಷಿ ಪಡುವುದು, ಆಯಿತಾ? ಅದು ಮಗಳಾಗಿರಲಿ ಅಥವಾ ಸೊಸೆ ಆಗಿರಲಿ ಅಥವಾ ಬೇರೆ ಹೆಣ್ಣು ಮಗು ಆಗಿರಲಿ, ಯಾರೇ ಆಗಿರಲಿ, ಅವಳಿಗೆ ಬೈಯುವುದು, ಬಾಯಿ ಬಂದಾಗೆ ಬೈಯುವುದು, ಎಂತೆಲ್ಲ ಹೇಳುದು, ಆಮೇಲೆ ಅವಳು ಅಳ್ತಾಳೆ ನೋಡಿ, ಅದನ್ನು ನೋಡಿಕೊಂಡು ಖುಷಿ ಪಡೋದು, ಆಯಿತಾ? ಆ ಥರ ಮಾಡ್ತಾರೆ ನೋಡಿ, ಅಂತಹ ಮನೆಯಲ್ಲಿ ಕೂಡ ಮಹಾಲಕ್ಷ್ಮಿ ನಿಲ್ಲುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ, ಆಯಿತಾ? ನಿಮಗೆ ಖುಷಿ ಆಗ್ಬೋದು, ಒಂದು ಹೆಣ್ಣು ಮಗು ಅಳುವಾಗ ಉಂಟಲ್ಲ, ಅದನ್ನು ನೋಡಿಕೊಂಡು ನಿಮಗೆ ಖುಷಿ ಆಗ್ಬೋದು. ಆದರೆ ಉಂಟಲ್ಲ, ಬೇರೆ ಮನೆಗೆ ಹೋದ ನಿಮ್ಮ ಮನೆಯ ಹೆಣ್ಣು ಮಕ್ಕಳು ಕೂಡ ಅಲ್ಲಿ ಅಳುವ ಹಾಗೆ ಮಹಾಲಕ್ಷ್ಮಿ ಮಾಡ್ತಾಳೆ. ಆ ಮನೆಯಲ್ಲಿ ಕೂಡ ಬರ್ಕತ್ತಾಗೋದಿಲ್ಲ, ಆಯಿತಾ? ನೀವು ಎಷ್ಟು ಬೇಕಾದರೆ ನೋಡಿ, ಬೇಕಾದರೆ ಒಂದು ನಿಮ್ಮ ಮನೆಗೆ ಕರ್ಕೊಬಂದ ಸೊಸೆಯನ್ನು ಉಂಟಲ್ಲ, ನೀವು ಕಣ್ಣೀರು ಹಾಕಿಸ್ತಾ ಇದ್ದರೆ ಉಂಟಲ್ಲ, ನಿಮ್ಮ ಮನೆಯ ಹುಡುಗಿ ಕೂಡ ಬೇರೆ ಮನೆಯಲ್ಲಿ ಎಷ್ಟೇ ಶ್ರೀಮಂತರಿಗೆ ಇದ್ದರೂ ಕೂಡ ಕಣ್ಣಲ್ಲಿ ನೀರು ಹಾಕುವ ಪರಿಸ್ಥಿತಿ ಬಂದೇ ಬರ್ತದೆ. ಆದ್ದರಿಂದ ಈ ತಪ್ಪನ್ನು ಮಾಡಲಿಕ್ಕೆ ಹೋಗಬೇಡಿ. ಮತ್ತು ಕೆಲವರಿಗೆ ಹೆಣ್ಣು ಮಕ್ಕಳಿಗೆ ಏನಾಗುತ್ತೆ ಅಂತ ಹೇಳಿದರೆ, ಯಾವ ಯಾವ ಕಾಲದ್ದು, ಅಜ್ಜನ ಕಾಲದ್ದು, ಪಿಜ್ಜನ ಕಾಲದ್ದು, ರಾಯನ ಕಾಲದ್ದು, ಯಾವಾಗಲೂ ಆಗಿ ಹೋದ ವಿಷಯವನ್ನು ಕೂಡ ಕೂತ್ಕೊಳ್ಳೋದು, ಕೂತ್ಕೊಂಡು ಹೀಗೆ ಮಾಡಿಕೊಂಡು ಎಣಿಸ್ಕೊಂಡು ಅದನ್ನು ಎಣಿಸ್ಕೊಂಡು ಎಣಿಸ್ಕೊಂಡು ಅಳುವುದು. ಹಾಗೆ ಮಾಡಿದರೂ ಕೂಡ ಮಹಾಲಕ್ಷ್ಮಿ ಮನೆಯಲ್ಲಿ ನೆಲೆಸುವುದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರೆ. ಯಾವ ಕಾರಣಕ್ಕೂ ಕೂಡ ಹೆಣ್ಣು ಮಕ್ಕಳು ಕಣ್ಣೀರು ಹಾಕಬಾರ್ದು. ಎರಡನೇದು, ಬೇರೆಯವರ ಮನೆ ಹೆಣ್ಣು ಮಕ್ಕಳು ನಿಮ್ಮ ಮನೆಗೆ ಬಂದು, ಅದು ನಿಮ್ಮ ಪಕ್ಕದ ಮನೆಯವರಾಗಲಿ, ನಿನ್ನ ರಿಲೇಟಿವ್ಸ್ ಆಗಲಿ, ಯಾರೇ ಬೇಕಾದರೂ ಆಗಲಿ, ನಿಮ್ಮ ಮನೆಯಲ್ಲಿ ಬಂದು ಕೂತ್ಕೊಂಡು ಅಳ್ಲಿಕ್ಕೆ ಬಿಡಬೇಡಿ. ಒಂದು ವೇಳೆ ಅವರು ಅಳ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಂತ ಹೇಳಿದರೆ ನೀವೇ ಅವರನ್ನು ಹೊರಗಡೆ, ಮನೆಯಿಂದ ಹೊರಗಡೆ ಕರ್ಕೊಂಡು ಹೋಗಿ, ಬಾ ಪಾರ್ಕ್ ಹೋಗುವ, ನಿನ್ನದು ಎಂಥ ಕಷ್ಟ, ನಿನ್ನದು ಎಂಥ ಪುರಾಣ ಉಂಟಲ್ಲ ಅದು ಪಾರ್ಕಲ್ಲಿ ಕೂತ್ಕೊಂಡು ಹೇಳು, ಅಥವಾ ಬೇರೆ ಕಡೆ ಹೋಗೋಣ ಅಲ್ಲಿ ಹೇಳು ಅಂತ ಹೇಳ್ಕೊಂಡು ಬೇಕಾದರೆ ಹೇಳಿ, ಬೇಕಾದರೆ ಅಂದರೆ ಅವರ ಸಮಾಧಾನಕ್ಕೋಸ್ಕರ. ಆದರೆ ನಿಮ್ಮ ಮನೆಯಲ್ಲಿ ಕೂತ್ಕೊಂಡು ಅಳ್ಲಿಕ್ಕೆ ಯಾವ ಕಾರಣಕ್ಕೂ ಕೂಡ ಬಿಡಬೇಡಿ. ಮಹಾಲಕ್ಷ್ಮಿ ಇಷ್ಟಪಡೋದೇ ಇಲ್ಲ ಯಾರ ಮನೆಯಲ್ಲಿ ಅಳ್ತಾಳೆ ನೋಡಿ ಅಂತಹ ಮನೆಯಲ್ಲಿ. ಅದು ನಿಮ್ಮ ಮನೆಯ ಹೆಣ್ಣು ಮಗು ಆಗಿರ್ಬೋದು, ಬೇರೆಯವರ ಮನೆಯಿಂದ ಬಂದ ಹೆಣ್ಣು ಮಗು ಬೇಕಾದರೆ ಆಗಿರ್ಬೋದು. ಅತ್ರೆ ಮಹಾಲಕ್ಷ್ಮಿ ಅಲ್ಲಿ ಒಂದು ಕ್ಷಣ ಕೂಡ ನಿಲ್ಲುವುದಿಲ್ಲ, ಎದ್ದು ಹೋಗ್ತಾ ಇರ್ತಾಳೆ. ಶ್ರೀಮಂತಗಿರ ಮನೆಯಲ್ಲಿ ಇದೆಲ್ಲ ನಡೆದಿಲ್ಲ, ಆಯ್ತಾ? ಶ್ರೀಮಂತಕ ಮನೆಯಲ್ಲಿ ಉಂಟಲ್ಲ, ಯಾರು ಕೂಡ ಉಂಟಲ್ಲ ಹೆಣ್ಣು ಮಕ್ಕಳನ್ನು ಅಳಿಸೋದು, ಅವರಿಗೆ ಹೊಡೆಯುವುದು, ಅವರಿಗೆ ಬಡಿಯುವುದು ಅದೆಲ್ಲ ಮಾಡಲಿಕ್ಕೆ ಹೋಗುವುದಿಲ್ಲ. ಎಲ್ಲೋ ಮಾಡ್ಬೋದು, ಅಪರೂಪಕ್ಕೆ ಒಬ್ಬೊಬ್ಬರು ಯಾರಾದರೂ ಇರ್ಬೋದು, ಆದರೆ ಜಾಸ್ತಿ ಜನ ಅಂಥದ್ದು ಕೆಲಸ ಮಾಡಲಿಕ್ಕೆ ಹೋಗುವುದಿಲ್ಲ. ಮತ್ತು ಹೆಣ್ಣು ಮಕ್ಕಳಿಗೆ ಮರ್ಯಾದೆ ಕೊಡ್ತಾ ಇರ್ತಾರೆ. ಯಾವ ಜಾಗದಲ್ಲಿ ನೋಡಿ ಹೆಣ್ಣು ಮಕ್ಕಳಿಗೆ ಮರ್ಯಾದೆ ಸಿಗ್ತದೆ ಆ ಜಾಗದಲ್ಲಿ ಮಹಾಲಕ್ಷ್ಮಿ ಕೂಡ ನೆಲೆಸ್ತಾಳೆ ಅಂತ ಹೇಳ್ಕೊಂಡು ಹೇಳ್ತಾರೆ, ಆಯಿತಾ? ನಮ್ಮ ಚಿಕ್ಕ ಚಿಕ್ಕ ತಪ್ಪುಗಳನ್ನು ಕೂಡ ನಾವು ಮಾಡೋದನ್ನು ಬಿಡಬೇಕು. ಜೊತೆಗೆ ಹೆಣ್ಣು ಮಕ್ಕಳಿಗೆ ಕೂಡ ಮರ್ಯಾದೆ ಕೊಡಬೇಕು. ಆದಷ್ಟು ಹೆಣ್ಣು ಮಕ್ಕಳು ಮನೆಯಲ್ಲಿ ಖುಷಿ ಖುಷಿಯಾಗಿ ತಿರುಗಾಡುವ ಹಾಗೆ, ಅಂದರೆ ಆ ಕಡೆ ಈ ಕಡೆ ಖುಷಿ ಖುಷಿಯಲ್ಲಿ ಇರುವ ಹಾಗೆ ನೋಡ್ಕೋಬೇಕು. ಅದನ್ನು ಬಿಟ್ಟು ಪದೇ ಪದೇ ಮಾತು ಮಾತಿಗೂ ಅವರಿಗೆ ಬೈಯುವುದು, ಮಾಡಿದ್ದೆಲ್ಲ ತಪ್ಪು ತಪ್ಪು ಅಂತ ಹೇಳ್ಕೊಂಡು ಹೇಳುದು, ಅದೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ನೆಲೆಸಬೇಕು ಅಂತ ಹೇಳ್ಕೊಂಡು ಇಷ್ಟ ಇದ್ದರೆ ಮಾತ್ರ. ನಿಮಗೆ ಮಹಾಲಕ್ಷ್ಮಿ ಬೇಡ, ನಮಗೆ ಹೆಣ್ಣು ಮಕ್ಕಳಿಗೆ ಬೈಯುವುದೇ ದೊಡ್ಡ ಕೆಲಸ, ನಮಗೆ ಅದು ಮೇಯ್ನ್ ಬೇಕಾಗಿದ್ದು ಅಂತ ಹೇಳಿದರೆ ನಿಮ್ಮ ಹಣೆ ಬರ ಎಂತ ಬೇಕಾದರೂ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೊಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ರೆ ಅಥವಾ ನೋಡಲಿಲ್ಲ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.